ನಮಸ್ಕಾರ, ಶರನ್ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಬಾರಿ ನಮ್ಮ ಮನೆಯ ದಸರಾ ಬೊಂಬೆಗಳನ್ನು ನಿಮಗೆ ತೋರಿಸೋದಕ್ಕೆ ನಾನು ಬರ್ತಾ ಇದ್ದೀನಿ. ಬನ್ನಿ, ನಮ್ಮ ಮನೆಯೊಳಗೆ ಹೋಗೋಣ, ಬೊಂಬೆಗಳನ್ನ ನೋಡೋಣ. ನಮ್ಮ ಹುಲಿ ಮಹಾರಾಯ ಕೂಡ ನಮ್ಮನೆ ಬೊಂಬೆ ಹಬ್ಬಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದಾನೆ. ಹೋಗೋಣ, ಮನೆ ಒಳಗಡೆ ಬೊಂಬೆ ನೋಡಲಿಕ್ಕೆ ಹೋಗೋಣ. ದಸರಾ ಅಂದರೆ 10 ದಿನಗಳು, ನವರಾತ್ರಿ 9 ರಾತ್ರಿಗಳು. ಈ ಸಮಯದಲ್ಲಿ ತಾಯಿ ದುರ್ಗೆಯ ಶಕ್ತಿ ಏನಿದೆ ಅದು ತುಂಬ ಉಜ್ವಲವಾಗಿರುವಂತಹ ಸಮಯ. ಹಾಗಾಗಿ ತಾಯಿಯನ್ನು ನಾವು ಪೂಜೆ ಮಾಡಿ ದುಷ್ಟ ಶಿಕ್ಷೆ ಶಿಷ್ಟ ರಕ್ಷಣೆಯನ್ನು ಮಾಡು ಅಂತ ಬೇಡುವಂತಹ ಸಮಯ. ಹಾಗಾಗಿ ಮೊದಲಿಗೆ ನಾನು ಕಲ್ಕತ್ತಾದ ದುರ್ಗೆಯನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ದೀಪಲಕ್ಷ್ಮಿ ಅಂತಾರಲ್ಲ, ದೀಪದುರ್ಗೆ ಅಂತ ಹೇಳಬಹುದು. ಮಮತಾಮಯಿ ಮಾತೆ ಓ ಶಾರದೆ, ನಾನೇನು ನುಡಿದೇನು ನೀನೊಲಿಯದೆ. ತಾಯಿ ಶಾರದೆಯ ಅನುಗ್ರಹ ಇಲ್ಲದೆ ಒಂದು ಅಕ್ಷರ ಕೂಡ ನಾವು ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ತಾಯಿ ಶಾರದೆಯ ದರ್ಶನ ಮಾಡ್ತಿದ್ದೇವೆ. ಶೃಂಗೇರಿಯ ಶಾರದೆ ದುರ್ಗೆ ಚಾಮುಂಡೇಶ್ವರಿ ಈ ನಾಡನ್ನು ಕಾಯುವಂಥ ಅಧಿದೇವತೆ, ನಮ್ಮ ರಾಜ್ಯದ ತಾಯಿ ಇವಳು. ನೋಡಿ, ಈ ಬಾರಿಯ ನಮ್ಮ ಮನೆಯ ನವರಾತ್ರಿ ಬೊಂಬೆಗಳು ಒಂದೊಂದಾಗಿ ಹತ್ತಿರ ತಗೊಂಡೋಗಿ ನಿಮ್ಮನ್ನು ದರ್ಶನ ಮಾಡಿಸ್ಕೊಡ್ತೀನಿ. ಎಲ್ಲ ದೇವರ ದರ್ಶನವನ್ನು ಮಾಡೋಣಂತೆ. ಪಟ್ಟದ ರಾಜ ರಾಣಿ ಇವರು ಪ್ರತಿ ವರ್ಷ ನಮಗೆ ದರ್ಶನ ಕೊಡ್ತಾನೆ ಇರ್ತಾರೆ. ಹಿಂದೆಲ್ಲ ರಾಜ ಪ್ರತ್ಯಕ್ಷ ದೈವ ಅನ್ನುವಂಥ ಮಾತಿತ್ತು. ಯಾಕೆಂದರೆ ರಾಜರೇ ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದವರು, ರಾಜ್ಯವನ್ನು ಆಳ್ತಿದ್ದವರು, ಇವರೇ ನಮ್ಮ ಕಣ್ಣಿಗೆ ಕಾಣುವಂತಹ ಪ್ರತ್ಯಕ್ಷ ದೈವ ಅಂತ ಇತ್ತು. ಹಾಗಾಗಿ ನಾವು ಪಟ್ಟದ ರಾಜರಾಣಿಯನ್ನು ಪೂಜೆ ಮಾಡುವ ಪದ್ಧತಿಯನ್ನು ಮೈಸೂರು ಭಾಗದ ಜನ ಆಗ್ಲಿಂದ ರೂಢಿಸ್ಕೊಂಡು ಬಂದೇ ಇದ್ದಾರೆ. ಎರಡು ಜೊತೆ ಪಟ್ಟದ ರಾಜರಾಣಿ ಇದ್ದಾರೆ, ಒಳ್ಳೆ ವಿರಾಜಮಾನವಾಗಿದ್ದಾರೆ. ಅವರ ಪಕ್ಕ ಎರಡು ಮೈಸೂರು ಅರಮನೆಯ ಪ್ರತಿಕೃತಿ ಇದೆ. ಮೈಸೂರು ಭಾಗದ ಸಂಸ್ಕೃತಿ ಆದ್ದರಿಂದ ಮೈಸೂರು ಅರಮನೆ ಇಲ್ಲದೆ ಬೊಂಬೆ ಹಬ್ಬ ಹೇಗೆ ಕಂಪ್ಲೀಟ್ ಆಗಲಿಕ್ಕೆ ಸಾಧ್ಯ ಅಲ್ವಾ? ಅವರಿಗೆ ಐರಾವತದಂತಹ ಎರಡು ಆನೆಗಳು ಜೊತೆಗೂಡಿದೆ ನೋಡಿ.
ರಾಜ ರಾಣಿಯರು. ಇಲ್ಲಿ ನೋಡೋಣ, ಸೊಗಸಾದ ಆನೆ, ಇಂದ್ರನ ನಗರಿಯಿಂದ ಬಂದಂತೆ ಕಾಣುವಂತಹ ಆನೆಗಳಿವೆ. ಇದರ ಕೆಳಗಡೆ ನಮ್ಮ ಶ್ರೀಕೃಷ್ಣ ಮಹಾರಾಜರು ವಿರಾಜಮಾನವಾಗಿದ್ದಾರೆ. ಇವರು ಮಥುರೆಯಿಂದ ಬಂದಂಥವರು. ಆ ರೀತಿಯ ಅಲಂಕಾರ ನೋಡಿದರೆ ಗೊತ್ತಾಗತ್ತೆ ಇದು ಸೌತ್ ಇಂಡಿಯನ್ ಕಲ್ಚರ್ ಅಲ್ಲ ಅನ್ನುವಂಥದ್ದು. ದಕ್ಷಿಣ ಭಾರತದಲ್ಲಿ ನಾವು ಮಾಡುವ ಅಲಂಕಾರ ಬೇರೆ, ಉತ್ತರ ಭಾರತದಲ್ಲಿ ಮಾಡುವಂಥ ಅಲಂಕಾರ ಬೇರೆ. ಹಾಗಾಗಿ ಉತ್ತರ ಭಾರತದಿಂದ ಬಂದಂತಹ ಕೃಷ್ಣನ ಫಸ್ಟು ದರ್ಶನ ಮಾಡಿ ನೆಕ್ಸ್ಟು ದಶಾವತಾರಕ್ಕೆ ಹೋಗೋಣ. ದಶಾವತಾರಕ್ಕೆ ಬಂದಿದ್ದೀವಿ. ಡಾರ್ವಿನ್ನ ವಿಕಾಸವಾದ ಏನಿದೆ ಇದು ರೂಪುಗೊಂಡಿದ್ದೇ ನಮ್ಮ ಭಾರತದ ಈ ಒಂದು ಸಂಸ್ಕೃತಿಯಿಂದ, ದಶಾವತಾರದ ಪರಿಕಲ್ಪನೆಯಿಂದ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಾರ್ದು. ಏಕೆಂದರೆ ಮೊದಲಿಗೆ ಮತ್ಸ್ಯಾವತಾರ, ನೀರಿನಲ್ಲಿ ಇರುವಂಥದ್ದು, ಜೀವಿ ಆರಂಭ ಆದದ್ದೇ ನೀರಿನೊಳಗಿಂದ, ಹಾಗಾಗಿ ಮತ್ಸ್ಯಾವತಾರ. ನಂತರ ಕೂರ್ಮಾವತಾರ. ಕೂರ್ಮಾವತಾರ ಅಂದರೆ ಅದು ಆಂಫಿಬಿಯನ್, ನೀರೊಳಗೂ ಇರುತ್ತೆ, ಭೂಮಿ ಮೇಲೂ ಇರುತ್ತೆ. ತದನಂತರ ವರಹಾವತಾರ ಪೂರ್ಣ ಮಟ್ಟದಲ್ಲಿ ಒಂದು ಪ್ರಾಣಿಯಾಗಿ ರೂಪುಗೊಳ್ತು, ಆದರೆ ಮಾನವನಾಗಿರಲಿಲ್ಲ. ತದನಂತರ ನರಸಿಂಹಾವತಾರ, ಮಾನವನಾಗಿದ್ದರೂ ಕೂಡ ಮುಖ ನೋಡಿ, ನರಸಿಂಹ ಸಿಂಹದ ಮುಖ ಇದೆ, ಅಂದರೆ ಕೋಪವನ್ನು ನಿಗ್ರಹಿಸುವ ಶಕ್ತಿ ಇರಲಿಲ್ಲ, ಆದ್ದರಿಂದ ಅದು ನರಸಿಂಹಾವತಾರ. ಪೂರ್ಣ ಮಟ್ಟದಲ್ಲಿ ಮನುಷ್ಯ ಅಂತ ಆಗಿದ್ದು ವಾಮನ ಅವತಾರದಲ್ಲಿ. ವಾಮನ ಮನುಷ್ಯ ಆದರೂ ಕುಳ್ಳಕ್ಕಿದ್ದ, ತುಂಬ ಅಂದರೆ ಬೆಳವಣಿಗೆ ಪೂರ್ಣವಾಗಿರಲಿಲ್ಲ ಎನ್ನುವಂಥ, ಫಿಸಿಕಲಿ ಪರಿಪೂರ್ಣವಾದ ಬೆಳವಣಿಗೆ ಆಗಿರಲಿಲ್ಲ ಅನ್ನುವಂಥದ್ದನ್ನು ಸೂಚಿಸುತ್ತೆ. ತದನಂತರ ಪರಶುರಾಮ ಅವತಾರ ಪೂರ್ಣ ಮಟ್ಟಕ್ಕೆ ಮನುಷ್ಯನೇ ಆದ ಬೆಳವಣಿಗೆಯಲ್ಲಿ. ಆದರೆ ಎಷ್ಟು ರಾಜರನ್ನು ಕೊಂದ ಅಂದರೆ ಆ ದ್ವೇಷ, ಅಸೂಯೆ, ಕೋಪವನ್ನು ತಡ್ಕೊಳ್ಳಿಕ್ಕೆ ಇನ್ನೂ ಶಕ್ತಿ ಬಂದಿರಲಿಲ್ಲ. ಹಾಗಾಗಿ ಮನುಷ್ಯ ಪರಿಪೂರ್ಣ ಆಗೋದು ಯಾವಾಗ? ಪೂರ್ತಿ ಸಹನೆ, ತಾಳ್ಮೆ, ಶಾಂತಿ ಎಲ್ಲವನ್ನು ಪಡೆದುಕೊಂಡಾಗ. ಅದಾಗಿಲ್ಲ ಅನ್ನುವ ಕಾರಣಕ್ಕೆ ಪರಶುರಾಮ ಅವತಾರ ನೆಕ್ಸ್ಟ್, ಅದರ ನೆಕ್ಸ್ಟು ರಾಮಾವತಾರ. ರಾಮ ಮರ್ಯಾದ ಪುರುಷೋತ್ತಮ, ಅವನಂತಹ ಗುಣವಂತನೇ ಇಲ್ಲ ಅನ್ನುವಂತಹ ರಾಮಾವತಾರ ಇದೆ. ಆದರೆ ತಂದೆಯ ಮಾತಿಗೆ ಕಟ್ಟುಬಿದ್ದು, ಅಗಸನ ಮಾತಿಗೆ ಕಟ್ಟುಬಿದ್ದು ತಾನು ಪೂರ್ಣವಾಗಿ ಡಿಸಿಷನ್ ತಗೊಳ್ಳಲಿಕ್ಕೆ ಸಾಧ್ಯವಾಗದಂತಹ ಒಂದು ಸ್ಥಿತಿ ಅಂತ ಹೇಳಬಹುದು. ಆ ರೀತಿಯಾಗಿ ರಾಮನ ನಂತರ ಕೃಷ್ಣಾವತಾರ. ಕೃಷ್ಣನ ಮುಂಚೆ ಬಲರಾಮ ಬರ್ತಾನೆ. ಬಲರಾಮ ಕೂಡ ಕೃಷ್ಣನಷ್ಟು ಪರಿಪೂರ್ಣವಾದ ಜ್ಞಾನವನ್ನು ಹೊಂದಿದವನಲ್ಲ. ಅಂದರೆ ಈ first psychiatrist of the world ಯಾರು ಅಂದರೆ ಕೃಷ್ಣ, ಭಗವದ್ಗೀತೆಯನ್ನು ಬೋಧಿಸಿದವನು. ಇವನಿಗೆ ಮುಂಚೆ ರಾಮನಿಗೂ ಕೃಷ್ಣನಿಗೂ ನಡುವೆ ಬಲರಾಮ ಬಂದಿದ್ದಾನೆ. ಕೃಷ್ಣ ಇದಾನಲ್ಲ, ಅವನಂಥ ಪರಿಪೂರ್ಣವಾದಂತಹ ಒಂದು ಜ್ಞಾನವಂತ ಮುತ್ಸದ್ದಿ ಅಂತ ಹೇಳ್ತೀವಲ್ಲ, ಅಷ್ಟಲ್ಲದೆ ಅವನು ಭಗವದ್ಗೀತೆನ ಬದಲಿಸಿದ್ದಕ್ಕೆ ಸಾಧ್ಯ ಆಗ್ತಾಯಿತ್ತಾ? ಭಗವದ್ಗೀತೆ ಇದೆಯಲ್ಲ, ಇಡೀ ಪ್ರಪಂಚದ ಯಾವುದೇ ವ್ಯಕ್ತಿ ಓದಿದರೂ ಇದನ್ನು ಮೀರಿ ಮತ್ತೇನೋ ಹೇಳಲಿಕ್ಕೆ ಆಗೋದಿಲ್ಲ ಅನ್ನುವಷ್ಟು ಪರಿಪೂರ್ಣವಾದ ಜ್ಞಾನವನ್ನು ಮನುಷ್ಯ ಮುಂದಕ್ಕೆ ಸಾಗಬೇಕಾದಂತಹ ದಾರಿಯನ್ನು, ಮುಕ್ತಿಯ ಮಾರ್ಗವನ್ನು ತೋರಿಸಿದಂಥವನು ಶ್ರೀಕೃಷ್ಣ. ತದನಂತರ ಕಲ್ಕಿ ಇದೆ. ಇವಾಗ ಕಲಿಯುಗ ಮುಗಿದ ಮೇಲೆ ಮತ್ತೆ ಹೊಸದು ಬರುತ್ತೆ ಅಂತ ಹೇಳ್ತಾರೆ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿದಾನಲ್ಲ, ಪ್ರತಿ ಯುಗದಲ್ಲೂ ತ್ರೇತಾಯುಗ, ಕಲಿಯುಗ, ದ್ವಾಪರಯುಗ ಎಲ್ಲದರಲ್ಲೂ ಒಂದೊಂದು ಅವತಾರವನ್ನು ತಾಳಿ ಶಿಷ್ಟರನ್ನು ರಕ್ಷಿಸೋದಕ್ಕೆ, ಧರ್ಮವನ್ನು ಉಳಿಸೋದಕ್ಕೆ ಶ್ರೀ ಮಹಾವಿಷ್ಣು ಅವತಾರವನ್ನು ತಾಳಿ ಬರ್ತಾ ಇದ್ದಾನಲ್ಲ. ಈ ಕಲಿಯುಗ ಆದಮೇಲೆ ಮತ್ತೆ ಹೊಸ ಅವತಾರ ಆಗತ್ತೆ ಅನ್ನುವಂಥ ಭರವಸೆ ಇಲ್ಲಿದೆ. ಅಯೋಧ್ಯ ಶ್ರೀರಾಮ ಮಂದಿರ, ಇಲ್ಲಿ ನೋಡೋಣ ಶ್ರೀರಾಮ ಪಟ್ಟಾಭಿಷೇಕ. ಗುರುಗಳು ವಸಿಷ್ಠರಿದ್ದಾರೆ, ವಿಶ್ವಾಮಿತ್ರರಿದ್ದಾರೆ, ಭರತ ಇದ್ದಾನೆ, ಶತ್ರುಘ್ನ ಇದ್ದಾನೆ, ಲಕ್ಷ್ಮಣ ಅಂತೂ ಇರಲೇಬೇಕು. ಶ್ರೀರಾಮ, ಸೀತೆ, ಹನುಮಂತ, ಲಕ್ಷ್ಮಣ ನಾಲ್ಕು ಜನ ಅವಿನಾಭಾವ ಸಂಬಂಧ ಏನಿದೆ ಅದಿರಲೇಬೇಕು. ಇಡೀ ಶ್ರೀರಾಮ ಪಟ್ಟಾಭಿಷೇಕದ ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ರಾಮನ್ ಪಟ್ಟಾಭಿಷೇಕ ನೋಡಿದ ಮೇಲೆ ನಾವು ಶ್ರೀಕೃಷ್ಣನ ಅವತಾರವನ್ನು, ವಿವಿಧ ಭಂಗಿಗಳನ್ನು, ಲೀಲೆಗಳನ್ನು ನೋಡದೇ ಇದ್ದರೆ ಹೇಗೆ ಸಾಧ್ಯ? ನೋಡಿ, ವಸುದೇವ ಹುಟ್ಟಿದಂತಹ ಮಥುರೆಯ ಜೈಲಿನೊಳಗೆ ಹುಟ್ಟಿದಂತಹ ಶ್ರೀಕೃಷ್ಣನನ್ನು ನದಿ ಒಳಗಡೆ ಎತ್ಕೊಂಡು ಅವನನ್ನು ಗೋಕುಲ ಕರ್ಕೊಂಡು ಹೋಗ್ತಿರುವಂಥ ದೃಶ್ಯ. ವಾಸುಕಿ ತಾನೇ ಬಂದು ಕೃಷ್ಣ ಪರಮಾತ್ಮನನ್ನು ರಕ್ಷಿಸ್ತಾ ಇದ್ದಾನೆ ಮಳೆಯಿಂದ. ಕಾಳಿಂಗ ಮರ್ದನ, ಚಾಣೂರ ಮರ್ದನ, ಪೂತನಿ ಮರ್ದನ, ಕಂಸ ಮರ್ದನ. ನೋಡಿ, ಆ ದುಷ್ಟರು ಯಾರ್ಯಾರು ಧರ್ಮಕ್ಕೆ ಚ್ಯುತಿಯನ್ನು ತರ್ತಾರೆ ಅವರನ್ನೆಲ್ಲ ಮರ್ದಿಸುತ್ತಾ ಪೊರೆದವನು ಶ್ರೀಕೃಷ್ಣ ಪರಮಾತ್ಮ. ಇಲ್ಲಿ ನೋಡಿ ಯಶೋಧಾನಂದನ, ಅವನು ಬೆಣ್ಣೆಯನ್ನು ಕದ್ದು ಕದ್ದು ತಿಂತಾ ಇದ್ದರೆ ಎಲ್ಲ ಬಂದು ದೂರ ಹೇಳಿದ್ರೆ ಯಶೋದೆಗೆ ಎಷ್ಟು ದುಃಖ ಆಗ್ತಾಯಿತ್ತು. ಆವಾಗ ಅವಳೇನು ಮಾಡಿದ್ಲು, ಅವನನ್ನು ಕಟ್ಟಾಕಿದ್ಲು. ನೋಡಿ, ಆ ಕಟ್ಟಾಕಿದ್ರೆ ಎಷ್ಟು ಮುದ್ದಾದ ಬೊಂಬೆ ಇದು. ಕೃಷ್ಣನ ನೋಡಿದರೆ ಮುದ್ದು ಮಾಡಬೇಕು ಅನ್ನಿಸುವಂಥದ್ದು. ಇಲ್ಲಿ ನೋಡಿ, ಪಂಡರಾಪುರದಿಂದ ರುಕ್ಮಾಯಿ ಮತ್ತು ಕೃಷ್ಣ ಇದ್ದಾನೆ. ಜಗನ್ನಾಥಪುರಿಯ ಜಗನ್ನಾಥ ಅಂಬೆಗಾಲಿಡುವ ಕೃಷ್ಣನನ್ನು ಮತ್ತೆ ಮತ್ತೆ ನೋಡಬೇಕನ್ಸುತ್ತಲ್ಲ, ಅಷ್ಟು ಮುದ್ದಾಗಿದ್ದಾನೆ. ಆಗಲೇ ಹೇಳಿದ್ನಲ್ಲ ನಾನು, ಮಥುರೆಯಿಂದ ಬಂದಂತಹ ಕೃಷ್ಣ, ಇಲ್ಲಿ ಪುಟ್ಟ ಕೃಷ್ಣ ವಿರಾಜಮಾನವಾಗಿದ್ದಾನೆ. ಇಲ್ಲಿ ರಾಧೆಯ ಜೊತೆ ಕೃಷ್ಣ ವಿರಾಜಮಾನವಾಗಿದ್ದಾನೆ, ರಾಧಾಕೃಷ್ಣ. ಇಲ್ಲಿ ಭಗವದ್ಗೀತೆಯನ್ನು ಅರ್ಜುನನಿಗೆ ಕುರುಕ್ಷೇತ್ರ ಯುದ್ಧದಲ್ಲಿ ನನ್ನವರು, ನನ್ನ ಸ್ನೇಹಿತರು, ನನ್ನ ಬಂಧು ಬಾಂಧವರ ಎದುರಿಗೆ ನಾನು ಹೇಗಪ್ಪ ಯುದ್ಧ ಮಾಡಲಿ ಅಂತ ಕೈ ಚೆಲ್ಲಿ ಕೂತ ಅರ್ಜುನನಿಗೆ ವಿಶ್ವರೂಪ ದರ್ಶನವನ್ನು ಮಾಡಿ ಭಗವದ್ಗೀತೆಯನ್ನು ಬೋಧಿಸಿದಂಥ ದೃಶ್ಯ. ಪಾಂಚಜನ್ಯ ನೋಡಿ, ಪಾಂಚಜನ್ಯ ಮೊಳಗದೇ ಇದ್ರೆ ಹೇಗೆ ಸಾಧ್ಯ? ಮತ್ತೆ ರಾಧಾಕೃಷ್ಣ ಇಷ್ಟು ಸಾಕಾಗಲಿಲ್ಲ ಅಂತಹ. ಇಲ್ಲಿ ನೋಡಿ, ಎಷ್ಟೆಲ್ಲ ಕೃಷ್ಣಗಳು, ರಾಧಾಕೃಷ್ಣ, ತೊಟ್ಟಿಲು ಕೃಷ್ಣ, ಬೆಣ್ಣೆ ತಿಂತಿರೋ ಕೃಷ್ಣ, ಅರಳಿ ಎಲೆಯ ಕೃಷ್ಣ, ಬೆಣ್ಣೆ ಕೃಷ್ಣ. ಈ ಕೃಷ್ಣನನ್ನು ನೋಡ್ತಾ ನೋಡ್ತಾ ನಮಗೆ ಮುದ್ದು ಉಕ್ಕಿ ಬರುತ್ತೆ ಪುಟ್ಟ ಕೃಷ್ಣನನ್ನು ನೋಡಿದಾಗ. ಆದರೆ ಭಗವದ್ಗೀತೆಯ ಕೃಷ್ಣನನ್ನು ನೋಡಿದಾಗ ಅಬ್ಬಾ, ಇವನ ವಿಶ್ವರೂಪ ಎಷ್ಟಪ್ಪ ಅಂತ ಕೈ ಮುಗಿದು ನಾವು ಕಲಿಬೇಕು ಅಂತ ತಿಳಿಸುವಂತಹ ಒಂದು ಆ ಒಂದು ಅವತಾರ ಕೃಷ್ಣಂದು. ಇನ್ನು ಅಷ್ಟಲಕ್ಷ್ಮಿಯರನ್ನು ನೋಡೋಣ. ನೋಡಿ, ಆದಿಲಕ್ಷ್ಮಿ, ಗಜಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಅಯ್ಯೋ ಎಷ್ಟೆಲ್ಲ ರೂಪಗಳಲ್ಲಿ ದೇವಿ ನಮ್ಮನ್ನು ದರ್ಶನ ಕೊಟ್ಟು ನಮಗೆ ಆಶೀರ್ವಾದವನ್ನು ಮಾಡ್ತಾಳೆ. ಲಕ್ಷ್ಮಿ ಅಂದರೆ ಕೇವಲ ಸಂಪತ್ತು ಮಾತ್ರ ಅಂತ ನಾವು ತಿಳಿಬೇಕಾಗಿಲ್ಲ. ಧೈರ್ಯಲಕ್ಷ್ಮಿ, ಅನ್ನಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಮುಕ್ತಿಲಕ್ಷ್ಮಿ, ಏನೆಲ್ಲ ಹೆಸರು ಹೇಳಬಹುದು ನಾವು. ಲಕ್ಷ್ಮಿ ಅಂದ ತಕ್ಷಣ ಬರೀ ಹಣ ಅಂತ ಮಾತ್ರ ಅಲ್ಲ, ಐಶ್ವರ್ಯ ಮಾತ್ರವಲ್ಲ, ನಮ್ಮ ಮನಸ್ಸಿನೊಳಗೆ ಮೂಡಿಸುವಂಥ ಭಾವ ಏನಿದೆ ಆ ಭಾವನೆಗಳನ್ನು ರಕ್ಷಿಸಿ ನಾವು ಒಳ್ಳೆಯ ದಾರಿಯಲ್ಲಿ ನಡೆಯಬೇಕಾದಂತಹ ಮನೋಸಂಪತ್ತನ್ನು ಕೊಡುವವಳು ಕೂಡ ಶ್ರೀ ಲಕ್ಷ್ಮಿಯೇ. ಈ ಅಷ್ಟಲಕ್ಷ್ಮಿಯರ ದರ್ಶನವಾಯಿತು. ಮುಂದೆ ಮದುವೆ ಮನೆ ನೋಡೋಕ್ಕೆ ಹೋಗೋಣವಾ ಅಥವಾ ಕೈಲಾಸ ನೋಡೋಣವಾ? ಈ ಬಾರಿ ಹೊಸ ಪ್ರಯತ್ನ ಕೈಲಾಸ ಪರ್ವತ ಮಾಡಬೇಕು ಅಂತ. ಅದು ತುಂಬ ಚೆನ್ನಾಗಾಯಿತು ಅನ್ನಿಸ್ಲಿಲ್ಲ, ಆದರೂ ನಾನು ತುಂಬ ಇಷ್ಟಪಟ್ಟು ಮಾಡಿದೆ. ನೋಡಿ, ಇಲ್ಲೆಲ್ಲ ಹಿಮದ ರಾಶಿ ಸುರಿತಾ ಇದೆ. ಮಧ್ಯೆ ಮಧ್ಯೆ ಶಿವನ ತಲೆ ಮೇಲೆ, ಶಿವನ ಮೈ ಮೇಲೆಲ್ಲ ಹಿಮ ಸುರಿತಾ ಇದೆ ಅಂದರೆ ಇದನ್ನು ಕೈಲಾಸ ಅಂತ ನಾವು ತಿಳ್ಕೊಳ್ಬೋದು. ಕೈಲಾಸದಲ್ಲಿ ಶಿವ ವಿರಾಜಮಾನವಾಗಿದ್ದಾನೆ. ಡಮರು ಇದೆ ನೋಡಿ ಇಲ್ಲಿ. ಡಮರುವನ್ನು ಬಾರಿಸ್ತಾ ಅವನು ರೌದ್ರಾವತಾರವನ್ನು ಯಾವಾಗ ತಾಳ್ತಾನೆ ಅಂದಾಗ, ಎಲ್ಲಿ ಅನ್ಯಾಯ ನಡೀತಿದೆ ಆವಾಗ ಅವನು ರೌದ್ರಾವತಾರವನ್ನು ತಾಳ್ತಾನೆ. ಇಲ್ಲಿ ನೋಡಿ, ಇಡೀ ಶಿವನ ಪರಿವಾರ ಇದೆ ಕೈಲಾಸದಲ್ಲಿ. ಮಂಗಳೆಯಾದ ಗೌರಿಯ ಜೊತೆ ಶಿವ ಕೂತಿದ್ದಾನೆ, ನಂದಿ ಇದೆ, ಗಣಪ ಇದ್ದಾನೆ, ಷಣ್ಮುಖ ಇದ್ದಾನೆ. ಇಲ್ಲೆಲ್ಲ ಗಣಪನ ಮತ್ತು ಶಿವನ ಬೇರೆ ಬೇರೆಯ ಅಲಂಕಾರದಲ್ಲಿ ಅಂತ ಹೇಳ್ಬೋದು, ಅಲಂಕಾರದಲ್ಲಿ ರಾರಾಜಿಸ್ತಿದ್ದಾನೆ. ಅವನು ಪಶುಪತಿ ಅಲ್ವಾ, ಹಾಗಾಗಿ ಹಸುಗಳಿಲ್ಲದೆ ಇದ್ದರೆ ಹೇಗೆ? ಪಶುಪತಿಯಾದಂತಹ ಶಿವನ ಪಕ್ಕದಲ್ಲಿ ಹಸುಗಳು, ನಂದಿಗಳು ಇರೋದನ್ನು ಕಾಣಬಹುದು. ಶಿವನ ದೇವಸ್ಥಾನ ಇದೆ ಇಲ್ಲಿ. ಕೈಲಾಸ ದರ್ಶನ ಆಯಿತು, ಕರೆಕ್ಟು. ಇಲ್ಲಿ ಗಣಪ ಇದ್ದಾನೆ ನೋಡಿ, ಇಲ್ಲಿ ಶಿವನ ಪರಿವಾರದಲ್ಲಿ ಗಣಪ ಇದ್ದಾನೆ. ಗಣಪತಿ ಈ ದೇವಸ್ಥಾನ ಎಲ್ಲ ಆದಮೇಲೆ ಆಟ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಗಣಪತಿ ಆಟವನ್ನು ನೋಡೋಣಂತೆ ಅಲ್ಲ. ಮೊದಲು ಏನು ಆಟ ಆಡ್ತಿರ್ಬೋದು ಗಣಪ?
ಈ ಬಾರಿಯ ಹೊಸದಿದು. ಇಲ್ಲಿ ನೋಡಿ, ಕ್ರಿಕೆಟ್ ಆಡ್ತಿರುವಂಥ ಗಣಪತಿ ಬ್ಯಾಟ್ ಇಟ್ಕೊಂಡಿದ್ದಾನೆ, ವಿಕೆಟ್ ಇದೆ, ಅಂಪೈರ್ಗಳಿದ್ದಾರೆ, ಬೌಲರ್ ಇದ್ದಾರೆ. ಇಡೀ ಗಣಪತಿಯ ಬೇರೆ ಬೇರೆ ರೂಪಗಳಲ್ಲಿ ಗಣಪತಿ ಕ್ರಿಕೆಟನ್ನು ಆಡ್ತಿದ್ದಾನೆ. ಇದು ಭಾಳ ನನ್ನ ಇಷ್ಟವಾದಂತಹ ಒಂದು ಕಾನ್ಸೆಪ್ಟ್ ಮತ್ತು ಇದನ್ನು ತಗೋಬೇಕು ಅಂತ ಭಾಳ ಹುಡುಕಾಡಿ ತೊಗೊಂಬಂದಿದ್ದೀನಿ. ನೋಡಿ, ಬ್ಯಾಟ್ ಇಟ್ಕೊಂಡಿದ್ದಾನೆ, ಬಾಲ್ ಇಟ್ಕೊಂಡಿದ್ದಾನೆ, ಅಂಪೈರ್ ಎಲ್ಲ, ಫೀಲ್ಡಿಂಗು ಎಲ್ಲನೂ ಗಣಪನೇ. ದೇವನೊಬ್ಬ ನಾಮ ಹಲವು ಅಂತೀವಿ. ಎಷ್ಟೋ ಸರ್ತಿ ಹೇಳ್ತೀವಿ, ಭಕ್ತರಿಗೋಸ್ಕರ ದೇವರು ಒಂದೇ ಸಮಯದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇರ್ತಾನಂತೆ, ಸರ್ವಾಂತರ್ಯಾಮಿ ಅಂತೀವಲ್ಲ. ಹಾಗಾಗಿ ಇಷ್ಟು ಇಲ್ಲಿರೋ 15 ಜನ ಕೂಡ ಗಣಪತಿನೇ. ಗಣಪತಿ ತಾನೇ ತಾನು ಬೇರೆ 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 ರೀತಿಗಳಲ್ಲಿ ಆಟವನ್ನು ಆಡ್ತಾ ಇದ್ದಾನೆ. ಭಗವಂತನ ಲೀಲೆ ಹಾಗೆ ಅಲ್ಲವಾ, ಅವನ ಆಟವೇ ಆಟ, ಅವನಿಲ್ಲದೆ ಇದ್ದರೆ ಹೇಗೆ ಸಾಧ್ಯ? ಬರೀ ಕ್ರಿಕೆಟ್ ಆಡಿದ್ರೆ ಸಾಕ, ಚೆಸ್ ಆಡೋದು ಬೇಡವಾ? ನೋಡಿ ಇಲ್ಲಿ ನಮ್ಮ ಗಣಪತಿ ಅವನು ಇಲ್ಲಿ ವಾಹನದ ಜೊತೆಗೆ ಚೆಸ್ ಆಡ್ತಾ ಇದ್ದಾನೆ. ಯಾರು ಗೆಲ್ತಾರೆ ಅಂತ ನನಗಂತೂ ಗೊತ್ತಿಲ್ಲಪ್ಪ. ಈ ಸ್ಪೋರ್ಟ್ಸ್ ಝೋನ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ, 4 ಮಕ್ಕಳು ಕೇರಂ ಕೂಡ ಆಡ್ತೀರಿ, ಇವೆಲ್ಲ ಹೊಸದು. ಸೈಕಲ್ ಆಡ್ತಿದ್ದಾರೆ. ಓಹೋ ಹೋ, ಎಷ್ಟೊಂದು ಆಟಗಳು. ಈ ಆಟದ ಮಧ್ಯೆ ರೆಸ್ಟ್ ಬೇಡವಾ? ಅದಕ್ಕಾಗಿ ಗಾರ್ಡನಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ ಇದೆ. ಎಲ್ಲ ಕೂತು ಡ್ರಿಂಕ್ಸ್ ಟೈಮ್, ಸ್ನ್ಯಾಕ್ಸ್ ಟೈಮ್ ಆಡ್ತಿದ್ದಾರೆ. ಇಲ್ಲಿಂದ ಇಲ್ಲಿಯ ತನಕ ಫುಲ್ ಸ್ಪೋರ್ಟ್ಸ್ ಝೋನ್ ಇದೆ ಈ ಸತಿ. ನೋಡಿ ಇಲ್ಲಿ ಗೇಮ್ಸು ಸುಮಾರು ಇಡೀ ಗೇಮ್ಸು ಎಲ್ಲಿ ನಮ್ಮ ಕೈಲಾಸದ ಮುಂದೆ. ಇಲ್ಲೂ ಕೂಡ ಪಾರ್ಟಿ ನಡೀತಿದೆ. ಅಯ್ಯೋ, ಆಟ ಆಡುವಾಗ ಬಂದಿರೋ ಜನ, ನೋಡೋಕೆ ಬಂದಿರೋ ಜನ ಎಲ್ಲ ಪಾರ್ಟಿ ಮಾಡೋದು ಬೇಡವಾ? ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಮದುವೆ ಸೆಟ್ಟಿಟ್ಟಿದ್ದೀವಿ. ನೋಡಿ ಇಲ್ಲಿ ಮದುವೆ ಆರಂಭ ಆಗೋದೇನೆ ಬೀಸೋದ್ರಿಂದ, ಅರಿಶಿನ ಬೀಸಿ ಆರಂಭ ಮಾಡ್ತಾರೆ ಹಿಂದಿನ ಕಾಲದವರೆಲ್ಲ. ಬೀಸೋದು, ಕುಟ್ಟೋದು. ನೋಡಿ ಇಲ್ಲಿ ವರಪೂಜೆಗೆ ಬಂದಿದ್ದೀವಿ ನಾವು ಆಗಲೇ. ಕಾಶಿ ಯಾತ್ರೆಗೆ ಬಂದ್ವಿ. ಕಾಂಡಪಟ್ಟ ಜರುಗಿಸಿ ಹುಡುಗ ಹುಡುಗಿ ನೋಡುವಂಥದ್ದು. ತದನಂತರ ಇಲ್ಲಿ ಧಾರೆ ಆಗ್ತಾ ಇದೆ. ಮದುಮಕ್ಕಳಿದ್ದಾರೆ, ಮದುಮಕ್ಕಳ ತಂದೆ ತಾಯಿ ಇದ್ದಾರೆ, ಪುರೋಹಿತರಿದ್ದಾರೆ. ನೋಡಿ ಧಾರೆ ನಡೀತಾ ಇದೆ. ಧಾರೆ ಮುಗಿದ ಮೇಲೆ ಉಯ್ಯಾಲೆಯ ಉತ್ಸವವನ್ನು ನೋಡ್ತೀವಿ. ತದನಂತರ ಇದು ಮನೆ ತುಂಬಿಸ್ಕೊಳ್ಳೋದು. ನೋಡಿ ರಂಗೋಲಿ ಇಟ್ಟಿದ್ದಾರೆ, ಆರತಿ ಮಾಡಿ ಹುಡುಗ ಹುಡುಗಿನ ಬರಮಾಡ್ಕೊಳ್ತಿದ್ದಾರೆ. ಮತ್ತು ಹುಡುಗ ಹುಡುಗಿ ಮನೆ ಒಳಗಡೆ ಪ್ರವೇಶ ಮಾಡಿ ಸಂತೋಷವಾಗಿರುವಂಥದ್ದು. ಇಷ್ಟೆಲ್ಲ ಆದಮೇಲೆ ಅಲ್ಲಿ ಸಂಗೀತ ಇರಲ್ವಾ? ಈಗಂತೂ ಮೆಹಂದಿ ಸಂಗೀತ ಅನ್ನೋದು ಭಾಳ ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ. ನೋಡಿ ಎಷ್ಟು ಹೆಣ್ಣು ಮಕ್ಕಳು ಅಲ್ಲಿ ಸಂಗೀತವನ್ನು ನೃತ್ಯವನ್ನು ಮಾಡ್ತಾ ಇದ್ದಾರೆ ಅಂತ. ಮದುವೆ ಮನೆಯಲ್ಲಿ ಇವೆಲ್ಲ ತುಂಬ ಸಂತೋಷವನ್ನು ಕೊಡುವಂಥದ್ದು. ಇಲ್ಲಿ ಮಂಗಳವಾದ್ಯದವರು, ನಾದಸ್ವರದವರು ಮಂಗಳವಾದ್ಯ ನುಡಿಸ್ತಾ ಇದ್ದಾರೆ ಮದುವೆ ಮನೆಯಲ್ಲಿ. ಇಲ್ಲಿ ನೋಡಿ, ಇವು ಇಡೀ ಸೆಟ್ ಬಂದುಬಿಟ್ಟಿದೆ. ಇಲ್ಲಷ್ಟು ಜನ ಮಂಗಳವಾದ್ಯದವರು, ಇಲ್ಲಷ್ಟು ಜನ ಮಂಗಳವಾದ್ಯದವರು, ಸಂಗೀತ ನೃತ್ಯದವರು ಎಷ್ಟು ಜನ ಬಂದಿದ್ದಾರೆ ಮದುವೆ ಮನೆಗೆ. ಮದುವೆ ಮನೆ ಎಂದರೆ ಹಾಗೆ ಅಲ್ಲವೇ, ಹೊಸ ಬದುಕಿನ ಆರಂಭ. ಹಾಗಾಗಿ ಶುಭದ ಸಂಕೇತ. ಆದ್ದರಿಂದ ನಾದಸ್ವರ, ಸಂತೋಷ, ಸಂಭ್ರಮ ಎಲ್ಲವೂ ಕಳೆಗಟ್ಟಿದೆ. ಎಲ್ಲ ಆದಮೇಲೆ ಊಟ ಮಾಡೋದು ಬೇಡವಾ? ವಿವಾಹ ಭೋಜನವಿದು ವಿಶಿಷ್ಟ ಭಕ್ಷ್ಯಗಳಿವು ಅಂತ ಹಾಡಿದೆಯಲ್ಲ, ಆ ಮದುವೆ ಮನೆಗೆ ಬಂದವರಿಗೆಲ್ಲ ಈ ಊಟವನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಮದುವೆ ಮನೆ, ಇಲ್ಲಿ ಕೃಷ್ಣನ ಅವತಾರ, ಇಲ್ಲಿ ರಾಮ ಪಟ್ಟಾಭಿಷೇಕ, ದಶಾವತಾರ, ಇಲ್ಲಿ ಅಷ್ಟಲಕ್ಷ್ಮಿಯರು, ಪಟ್ಟದ ರಾಜರಾಣಿ ಎಲ್ಲ ಆಯಿತು. ನವರಾತ್ರಿಯಲ್ಲಿ ನವದುರ್ಗೆಯರನ್ನು ನೋಡದೇ ಇದ್ದರೆ ಹೇಗೆ? ಬನ್ನಿ ನೋಡೋಣ. NAVARATRI ಇಷ್ಟೂ ಅಕ್ಷರಗಳಿಗೆ ಒಂದೊಂದು ರೂಪ. ಚಂಡಿ, ಚಾಮುಂಡಿ, ಕಾಳಿ, ದುರ್ಗೆ, ಪಾರ್ವತಿ, ಎಷ್ಟೆಲ್ಲ ಹೆಸರುಗಳಿಂದ ಒಂದೊಂದು ದಿನ ಒಂದೊಂದು ರೂಪವನ್ನು ಆಕೆ ತೋರಿಸ್ತಾಳೆ ನೋಡಿ. ನವಿಲ್ ಕೂಡ ದೇವಿಗೆ ಸಂತೋಷವಾಗಲಿ ಅಥವಾ ದೇವಿಗೆ ತಾನು ಸೇವೆಯನ್ನು ಮಾಡಬೇಕು ಅಂತ ಬಂದು ನವದುರ್ಗಿಯರ ಮುಂದೆ ಕೂತ್ಕೊಂಡು ಗರಿಯನ್ನು ಬಿಚ್ಚಿ ಡಾನ್ಸ್ ಮಾಡ್ತಾ ಇದೆ. ಅವೆಲ್ಲ ಆಯಿತು ಸರಿ, ಹಳ್ಳಿಗಳಿಲ್ಲದೆ ನಮ್ಮ ದೇಶ ಇದೆಯಾ? ನಾವೆಲ್ಲ ಊಟ ಮಾಡ್ತಿರೋದೇ ಈ ಹಳ್ಳಿಗರು ಬೆಳೆಯುವಂತಹ ಬೆಳೆಗಳಿಂದ, ಇಲ್ಲಾಂದರೆ ನಾವು ಮಣ್ಣೇ ತಿನ್ನಬೇಕಾಗ್ತಿತ್ತು ಅಲ್ವಾ? ಇಲ್ಲಿ ನೋಡಿ ಹಳ್ಳಿಯ ಚಿತ್ರ. ವ್ಯವಸಾಯ ಮಾಡ್ತಾ ಇದ್ದಾರೆ, ಕುಟ್ತಾ ಇದ್ದಾರೆ, ಬೀಸ್ತಾ ಇದ್ದಾರೆ, ನೀರು ಎಳೀತಾ ಇದ್ದಾರೆ. ಇಲ್ಲಿ ನೋಡಿ ನೀರು ಎಳೀತಿದ್ದಾರೆ. ಆಮೇಲೆ ಹಾವಾಡಿಗರಿದ್ದಾರೆ ಆ ಕಡೆ. ಇಲ್ಲಿ ನೀರನ್ನ ತೊಗೊಂಡು ಬಂದು, ಹಿಂದೆಲ್ಲ ನಲ್ಲಿ ಇರಲಿಲ್ಲ, ನೀರನ್ನ ತೊಗೊಂಡು ಬರಬೇಕಾಗಿತ್ತು. ನೋಡಿ ನೀರನ್ನ ಪಾಪ ಹೆಣ್ಣುಮಕ್ಕಳು ಎಷ್ಟು ಕಷ್ಟಪಟ್ಟು ಹೊತ್ಕೊಂಡು ಬಂದು ಬಂದು ಮನೆ ಕೆಲಸವನ್ನು ಮಾಡ್ತಾಯಿದ್ರು.
ಕುಟ್ಟುವುದು, ಬೀಸುವುದು ಇವೆಲ್ಲವೂ ಹಳ್ಳಿಯ ಸಂಸ್ಕೃತಿಯಲ್ಲಿ ಮಿಳಿತವಾಗಿರುವಂಥದ್ದು. ಇವೆಲ್ಲವನ್ನು ನೋಡ್ತೀವಿ ನೋಡಿ. ಹಳ್ಳಿ ಮನೆ, ತೆಂಗಿನ ಮರ ಹೇಗೆಲ್ಲ ಇತ್ತು, ಹಕ್ಕಿಗೂಡುಗಳು ಇವೆಲ್ಲ. ಈ ಚಿಲಿಪಿಲಿಯನ್ನು ನಾವು ನೋಡೋದೇ ಕೇಳೋದೇ ಚಂದ. ಆದರೆ ಈಗ ಇವೆಲ್ಲ ಕಡಿಮೆ ಆಗ್ತಿದೆ. ಎಲ್ಲಿ ಧಾನ್ಯಗಳಿತ್ವೋ ಅಲ್ಲೆಲ್ಲ ಹಕ್ಕಿಗಳು, ಪುಟ್ಟ ಪುಟ್ಟ ಹಕ್ಕಿಗಳನ್ನು ನೋಡಿ, ಎಷ್ಟೊಂದು ಹಕ್ಕಿಗಳು ಧಾನ್ಯವನ್ನು ಅಲ್ಲೆಲ್ಲ ಬೀಸ್ತಾ ಇದ್ದಾರೆ ಅಂದರೆ ಧಾನ್ಯ ಬಿದ್ದಿರುತ್ತಲ್ಲ, ಅದಕ್ಕೆ ಬಂದಿದೆ. ಹುಲ್ಗಾವಲು ಹಸು ಬಂದಿದೆ ನೋಡಿ, ಎಷ್ಟು ಹಸುಗಳಿದೆ ಎಲ್ಲ ಕಡೆ. ಇದೊಂದು ನೋಡಿ, ರೈತ ಬುಲಕ್ಕಾರ್ಟು ಎತ್ತಿನ ಗಾಡಿನಲ್ಲಿ ಅವರೆಲ್ಲ ಈ ಕೆಲಸ ಮಾಡದೇ ಇದ್ದರೆ ನಿಜಕ್ಕೂ ನಮಗೆ ಹೊಟ್ಟೆಗೆ ಏನು ಸಿಗ್ತಾ ಇತ್ತಲ್ವ. ಹಳ್ಳಿ ಆದಮೇಲೆ ಅಲ್ಲೆಲ್ಲ ಕಾಡುಗಳೆಲ್ಲ ಇರುತ್ತೆ ನೋಡಿ. ಕಾಡು ಪ್ರಾಣಿಗಳು, ಎಷ್ಟೊಂದು ಕಾಡು ಪ್ರಾಣಿಗಳು. ಈಗಂತೂ ಆಹಾರ ಸಿಗದೆ ಕಾಡಿಲ್ಲದೆ ಅವೆಲ್ಲ ನಾಡಿಗೆ ಬರೋಕ್ಕೆ ಶುರು ಮಾಡಿಬಿಟ್ಟಿವೆ ಅಲ್ವಾ. ನಾವು ಮಾತ್ರ ಬದುಕಬೇಕು ಅಂತ ತಿಳ್ಕೊಂಡು ಇತರ ಪ್ರಾಣಿಗಳಿಗೆ ಇಕೋಸಿಸ್ಟಮ್ ಏನಿದೆ ಅದೆಲ್ಲ ಪೂರ್ತಿ ಹಾಳು ಮಾಡ್ತಾಯಿದ್ದೀವಿ. ನಾವು ಮಾತ್ರ ಬದುಕಬೇಕು ಅನ್ನುವಂತಹ ಮನುಷ್ಯನ ದುರಾಸೆಯಿಂದಾಗಿ ಪ್ರಾಣಿಗಳೆಲ್ಲ ಆಹಾರ ಇಲ್ಲದೆ ನಾಡಿಗೆ ಬರ್ತಾ ಇದೆ. ಅದನ್ನೂ ಹೊಡೆದೋಡಿಸ್ಬಿಡ್ತೀವಿ ನಾವು. ಅವಕ್ಕೂ ಬದುಕುವ ಹಕ್ಕಿದೆ ಅನ್ನೋದನ್ನು ಮರೆತು ಬಿಡ್ತಿದ್ದೀವಲ್ಲ, ಎಷ್ಟು ಬೇಸರ ಆಗುತ್ತಲ್ಲ. ಹಾಂ, ಹಳ್ಳಿ ಅಂದಮೇಲೆ ಅಲ್ಲಿ ಕೂಡ ಇತ್ತೀಚಿನ ನಾಗರಿಕತೆ ಜಾಸ್ತಿ ಆದಮೇಲೆ ಅಲ್ಲೂ ಪಾರ್ಟಿಗಳು ಜಾಸ್ತಿ ಆಗಿದೆ ನೋಡಿ ಇಲ್ಲಿ. ಆದರೆ ಇದೆಲ್ಲ ಟೀ ಪಾರ್ಟಿ, ಎಲ್ಲರೂ ಕೂತ್ಕೊಂಡು ಎಷ್ಟು ಸೊಗಸಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಒಟ್ಟು ಹಳ್ಳಿಯ ಚಿತ್ರಣವನ್ನು ನಿಮಗೆ ತೋರಿಸ್ಬಿಡ್ತೀನಿ. ಎಷ್ಟೊಂದು ಮನೆಗಳಿದೆ, ಪ್ರಾಣಿಗಳಿದೆ, ಪಕ್ಷಿಗಳಿದೆ, ಸೊಗಸು ನೋಡಲಿಕ್ಕೆ. ಇದೆಲ್ಲ ಆಯಿತು ನಿಜ, ಆದರೆ ಈ ಶೆಟ್ಟ ಶೆಟ್ಟಿ ಇಲ್ಲದೆ ಇದ್ದರೆ ಬೊಂಬೆ ಪೂರ್ತಿ ಆಗೋದೇ ಇಲ್ಲಲ್ಲ. ನೋಡಿ ಇಲ್ಲಿ ವ್ಯಾಪಾರ ಮಾಡಲಿಕ್ಕೆ ಕೂತಿದ್ದಾರೆ. ನಮಗೆಲ್ಲರಿಗೂ ಧಾನ್ಯ ಸಿಗಬೇಡವಾ, ವ್ಯಾಪಾರ ಮಾಡೋರು ಬೇಡವಾ? ನೋಡಿ ಇಲ್ಲಿ ಎಷ್ಟು ಚಂದ ಚಂದದ ಸಾಮಾನುಗಳು ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಇಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ. ಅಲ್ಲಿಂದ ಖರೀದಿಸಿದಂತಹ ಸಾಮಾನುಗಳನ್ನು ತೆಗೆದುಕೊಂಡು ಬಂದು ಅಡುಗೆ ಮಾಡೋದು. ಇಲ್ಲಿ ನೋಡಿ ಪುಟಾಣಿ ಹುಡುಗಿ, ಈಗಿನ ಜನ್ರೇಷನ್ನು ಆ ಬಿಸ್ಕೆಟು, ಟೀ, ಪಿಜ್ಜಾ ಏನೇನೋ ಎಲ್ಲವನ್ನು ತಿಂತಾ ಇರುವಂಥದ್ದು. ಇದು ಈ ಸಲದ ಹೊಸ ಬೊಂಬೆಗಳು, ಕಬ್ಬಿಣದ ಅಡುಗೆ ಪಾತ್ರೆಗಳು, ಪಡ್ಡು ಮಣೆ, ದೋಸೆ ತವ, ರೊಟ್ಟಿ ತವ, ಒಲೆ ಎಲ್ಲ ಇದೆ ನೋಡಿ. ಜೊತೆಗೆ ಇದು ಹೊಸದು ಬಳಪದ ಕಲ್ಲಿಂದು ಬೀಸೋದು, ಕುಟ್ಟೋದು, ಅರೆಯೋದು ಇವೆಲ್ಲ ನಮಗೀಗ ಮರ್ತೆ ಹೋಗಿದೆ. ಮಿಕ್ಸಿ ಬಂದಮೇಲೆ ಎಲ್ಲ ಮರ್ತು ಹೋಗ್ಬಿಟ್ಟಿದೆ. ಆದ್ರೂ ನೆನಪಿಗೆ ಇರಲಿ ಅನ್ನುವಂತೆ ನಾನು ಇದನ್ನು ತಗೊಂಡು ಬಂದಿದ್ದೀನಿ.
ಇಲ್ಲಿ ನೋಡಿ ಎಷ್ಟೆಲ್ಲ ಐಟಮ್ಸ್ ಇದೆ. ಫ್ರಿಡ್ಜ್ ಇದೆ. ಅಯ್ಯೋ, ಇಲ್ಲೂ ಮಿಕ್ಸಿ ಬಂದುಬಿಡ್ತಾ, ಮಿಕ್ಸಿ ಬಂತು. ಶೆಫು ಹೊಸಬ ನೋಡಿ, ಹೊಸ ಶೆಫು ಏನು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಅಡುಗೆ ಮಾಡಲಿಕ್ಕೆ ಸಿದ್ಧವಾಗಿದ್ದಾನೆ ಅಲ್ವಾ. ನೋಡಿ, ಕುಕ್ಕರ್ ಕೂಗ್ತಾ ಇದೆ, ಅದನ್ನೆಲ್ಲ ಕೆಲವು ಹಾಟ್ ಬಾಕ್ಸ್ಗೆ ಹಾಕಿಟ್ಟಿದೆ, ಸಿಲಿಂಡ್ರು ತುಂಬಿದೆ, ಎಲ್ಲ ಸಿದ್ಧವಾಗಿದೆ. ಅದಕ್ಕೆ ಇದನ್ನು ನೈವೇದ್ಯ ಅಂದ್ಬಿಡನ್ವಾ. ಅಡುಗೆ ಮನೆ ಪೂರ್ತಿ ಆಯಿತು. ನಮ್ಮ ಹೆಣ್ಣು ಮಕ್ಕಳ ವರ್ಕ್ಶಾಪ್ ಇದು. ನಾವು ಇಲ್ಲಿ ಮಾಡಿದ್ದನ್ನು ಸಂತೋಷವಾಗಿ ಪ್ರೀತಿಯಿಂದ ಅಡುಗೆ ಮಾಡಿ ಅಷ್ಟೇ ಪ್ರೀತಿಯಿಂದ ಬಡಿಸಿದರೆ ತಿಂದವರ ಆರೋಗ್ಯ ಚೆನ್ನಾಗಿರುತ್ತೆ. ಏಕೆಂದರೆ ಅಡುಗೆ ಮನೆಯೇ ಔಷಧಾಲಯ, ನಮ್ಮ ಆಹಾರವೇ ಔಷಧಿ ಅನ್ನುವಂಥ ಸಂಸ್ಕೃತಿಯಿಂದ ಬಂದಂಥವ್ರು ನಾವು. ಈಗ ಹೊರಗಡೆ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಬಂದಿರುವ ಕಾಲದಲ್ಲಿ ನಿಜಕ್ಕೂ ಅದು ಎಂದೋ ಒಂದು ದಿನ ಚಂದ. ಆದರೆ ಮನೆಯಲ್ಲೇ ನಾವೇ ಸ್ವತಃ ಕೈಯಾರೆ ಪ್ರೀತಿಯಿಂದ ಮಾಡಿ ಬಡಿಸಿದರೆ ಎಷ್ಟು ಚಂದ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇನ್ನು ಜಂಬೂ ಸವಾರಿಗೆ ಬಂದುಬಿಡೋಣ. ಜಂಬೂ ಅಂದ್ರೇ ಆನೆ, ಆನೆಯ ಸವಾರಿ. ಪಟ್ಟದ ಆನೆಯಲ್ಲಿ ದೇವಿ ಕೂತ್ಕೊಂಡಿದ್ದಾಳೆ, ಹರಿಸ್ತಾ ಇದ್ದಾಳೆ. ಇಲ್ಲಿ ನೋಡಿ ಏನೆಲ್ಲ ಕಲೆಗಳು ಇದೆ. ಯಕ್ಷಗಾನ ಇರ್ಬೋದು, ಕೀಲು ಕುದುರೆ ಇರಬಹುದು, ಬೊಂಬೆಗಳು ಎಲ್ಲವನ್ನು, ಈ ನಾದಸ್ವರದವರಿರಬಹುದು. ಪ್ರತಿಯೊಂದು ಕಲೆಗೂ ಮೈಸೂರು ದಸರಾದಲ್ಲಿ ಬೆಲೆ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷೀಭೂತವಾಗಿದೆ. ಆನೆ, ಕುದುರೆ, ಒಂಟೆ, ಕಲಾವಿದರು, ನಾದಸ್ವರದವರು ಎಷ್ಟು ಜನ ನೋಡಿ, ಎಷ್ಟು ಆನೆಗಳಿವೆ. ಜಂಬೂ ಸವಾರಿ ಅಂದ್ರೇ ಆನೆ ಅಲ್ವಾ. ನೋಡಿ ಎಂಥ ಸೊಗಸಾದ ಆನೆಗಳೆಲ್ಲ ಇವೆ. ಅದಕ್ಕೂ ಮುಂಚೆ ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಹೇಳಿ ಈ ಆನೆಗಳು ಸಿದ್ಧವಾಗ್ತಾ ಇದೆ. ಇಲ್ಲಿ ಇನ್ನೂ ಜಾಗ ಕೊಟ್ಟಿಲ್ಲ ಅವ್ರಿಗೆ, ಅದಕ್ಕೆ ಅವ್ರ ಮೇಲೆ ನಿಂತಿದ್ದಾರೆ. ನೆಕ್ಸ್ಟ್ ಇಳಿದು ಬಿಡ್ತಾರೆ ಜಂಬೂ ಸವಾರಿಗೆ ಅವರೂ. ನೋಡಿ, ಇಲ್ಲೂ ಆನೆಗಳು ಕಾಯ್ಕೊಂಡಿವೆ, ನಾವು ಬರ್ತೀವಿ ಜಂಬೂ ಸವಾರಿಗೆ ಅಂತ ರೆಡಿಯಾಗಿ ಸಿದ್ಧವಾಗಿದ್ದಾರೆ, ಅಲಂಕೃತರಾಗಿ ಪೂರ್ತಿ. ನೋಡಿ, ಜಂಬೂ ಸವಾರಿಯ ಪೂರ್ಣ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಬೊಂಬೆ ಅನ್ನುವುದು, ಬೊಂಬೆಯನ್ನು ಜೋಡಿಸುವುದು ನೆಪ ಮಾತ್ರಕ್ಕೆ. ಆದರೆ ನಮ್ಮ ಬದುಕನ್ನು ನಾವು ಮತ್ತೆ ರೀವೈಂಡ್ ಮಾಡಿಕೊಂಡು ಬಾಲ್ಯವನ್ನು ನೆನಪು ಮಾಡಿಕೊಳ್ಳುವಂತಹ ಒಂದು ಆನಂದಕ್ಕಾಗಿ ಬೊಂಬೆ ಇಡಬೇಕು.
ದೇವರನ್ನು ಈ ರೀತಿ ಪೂಜಿಸೋದಕ್ಕೆ, ಪ್ರಾರ್ಥಿಸೋದಕ್ಕೆ ಬೊಂಬೆಯನ್ನು ಇಡಬೇಕು. ಮತ್ತು ಯಾವ ಯಾವ ಅವತಾರಗಳಲ್ಲಿ ಯಾವ ಯಾವ ಸಂದೇಶವನ್ನು ದೇವರು ಕೊಟ್ಟರು ಅನ್ನುವುದನ್ನು ನೆನಪು ಮಾಡಿಕೊಂಡು ಬದುಕು ಶಾಶ್ವತವೋ ಅಶಾಶ್ವತವೋ, ನಾವು ಧರ್ಮವಾಗಿ ನಡಿಬೇಕೋ ಅಧರ್ಮವಿ ಆಗಿರಿ ನಡಿಬೇಕೋ, ಸತ್ಯವನ್ನು ಪಾಲಿಸಬೇಕೋ ಅಸತ್ಯವನ್ನು ಪಾಲಿಸಬೇಕೋ ಅಂತ ನಮ್ಮನ್ನು ನಾವು ವಿಮರ್ಶೆ ಮಾಡಿಕೊಳ್ಳಿಕ್ಕೆ ಈ ಬೊಂಬೆ ಹಬ್ಬಗಳು ತುಂಬ ಸಹಕಾರಿಯಾಗುತ್ತೆ. ನೋಡಿ, ಇಲ್ಲಿಂದ ಆರಂಭವಾಗಿ ಈ ಕಡೆ ಸ್ಪೋರ್ಟ್ಸ್ ಝೋನ್ ಇದೆ, ಆ ಕಡೆ ಕೈಲಾಸ ಇದೆ, ಇಲ್ಲಿ ಜಂಬೂ ಸವಾರಿ ಇದೆ, ಅಡುಗೆ ಮನೆ ಇದೆ, ವ್ಯಾಪಾರ ಇದೆ, ತಾಯಿ ದುರ್ಗೆ ಇದ್ದಾಳೆ, ಸರಸ್ವತಿ ಇದ್ದಾಳೆ, ಹಳ್ಳಿಯ ಒಂದು ಚಿತ್ರವಿದೆ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಎಲ್ಲೆಲ್ಲೂ ನಗೆಯ ಪನ್ನೀರ ಅಂತ ಹೇಳಿ ನಗೆಯನ್ನು ಚೆಲ್ತಾ ಇರುವಂತಹ ಒಂದು ಆಶೀರ್ವಾದವನ್ನು ದೇವರು ಮಾಡಲಿ. ತಾಯಿ ದುರ್ಗೆ ಎಲ್ಲ ರೀತಿಯಲ್ಲೂ ಇಡೀ ನಾಡಿಗೆ ಸೌಖ್ಯವನ್ನು ತರಲಿ. ಪ್ರತಿಯೊಬ್ಬರೂ ಸಂತೋಷವಾಗಿ, ಆನಂದವಾಗಿ, ಸೌಖ್ಯವಾಗಿ, ಸಂಪದ್ಭರಿತವಾಗಿರಲಿ ಅಂತ ತಾಯಿಯನ್ನು ಬೇಡೋಣ. ನಾವು ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಮತ್ತೆ ಕೋರ್ತಾ ಇದ್ದೇವೆ. ದೇವರು ಸಕಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ನವರಾತ್ರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ವರ್ಷದ ನಮ್ಮ ಮನೆಯ ಬೊಂಬೆ ಹಬ್ಬವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಪೂರ್ಣ ಚಿತ್ರವನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಯ ತನಕ ಪರಿಪೂರ್ಣವಾದ ಚಿತ್ರಣವನ್ನು ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇದು ಪಾಡ್ಯ ಮೊದಲನೆಯ ದಿನ. ಇನ್ನು 10 ದಿನಗಳು ಈ ಒಂದು ಉತ್ಸವ ಸಂಭ್ರಮ ನಡೆಯುತ್ತೆ. ಪ್ರತಿ ಮನೆಗಳಲ್ಲಿ ಮನಗಳಲ್ಲಿ ಸಂಭ್ರಮ ತುಂಬಲಿ. ಇಡೀ ನಾಡು ಸಂಪದ್ಭರಿತವಾಗಿ, ಸಂತೋಷವಾಗಿ, ಸರ್ವಧರ್ಮ ಸಮನ್ವಯವಾಗಿ, ಯಾವುದೇ ವಿರಸ ಸಂಘರ್ಷಗಳಿಲ್ಲದೆ ಸಂತೋಷವಾಗಿ ಸಮೃದ್ಧವಾಗಿರಲಿ ನಮ್ಮ ನಾಡು ಎನ್ನುವಂತಹ ಹಾರೈಕೆಯೊಂದಿಗೆ ನಾವು ನವರಾತ್ರಿಯ ಶುಭಾಶಯವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನವರಾತ್ರಿ ಎಲ್ಲರಿಗೂ ಶುಭವನ್ನು ತರಲಿ. ಒಳ್ಳೆಯದಾಗಲಿ. ನಮಸ್ಕಾರ.